ನಾನು ಡಾಕ್ಟರ್ ಶಿವಣ್ಣ, ರಾಜ್ಯಾಧ್ಯಕ್ಷರು, ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ. ಹಾಗೆ ಎಲ್ಲ ನಮ್ಮ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ಎಲ್ಲ ಪದಾಧಿಕಾರಿಗಳು, ಸದಸ್ಯರುಗಳು ಇಂದು ಪತ್ರಿಕಾಗೋಷ್ಠಿ ಬಹಳ ಮುಖ್ಯವಾಗಿ ವೃತ್ತಿಪರ ಕೋರ್ಸ್ಗಳಾದ ವೈದ್ಯಕೀಯ ಸೀಟ್ಗಳು, ತಾಂತ್ರಿಕ ಸೀಟ್ಗಳು, ದಂತ ವೈದ್ಯಕೀಯ ಸೀಟ್ಗಳು, ಇದರಲ್ಲಿ ಸುಮಾರು ಎರಡು ಸಾವಿರದ ಏಳರಿಂದ ಏಳು ಎಂಟರಿಂದ ಸ್ಟಾರ್ಟ್ ಮಾಡಿದ್ರು ಕೊಡ್ಲಿ ಮಾಜಿ ಸೈನಿಕರಿಗೆ. ಆವಾಗ ಏನು ಕೊಡ್ತಿದ್ರು ಆರು ಆರು ಸೀಟು, ಇವತ್ತೂ ಆರು ಸೀಟೇ ಕೊಡ್ತಿದ್ದಾರೆ. ಅಂದರೆ ಸಾವಿರಾರು ಸೀಟ್ಗಳಿದೆ. ನಮ್ಮ ಮಾಜಿ ಸೈನಿಕರು ಇವತ್ತಿನ ದಿನ ದೇಶ ಸೇವೆ ಮಾಡಿಕೊಂಡು ಫ್ಯಾಮಿಲಿಗಳು, ಕುಟುಂಬ ಜೊತೆನೇ ಇಲ್ಲ, ಇಪ್ಪತ್ತು ವರ್ಷ ಯಾವುದು ಬೇಸಿಕ್ ಟೈಮಲ್ಲಿ ಮಕ್ಕಳು ವಿದ್ಯಾಭ್ಯಾಸ ಕಲಿಬೇಕು, ಆ ಟೈಮ್ ಆ ಸಮಯದಲ್ಲಿ ನಾವು ಯಾರು ಸಮಯ ಕೊಡೋಕ್ಕೆ ಆಗಲ್ಲ. ಪ್ರತಿಯೊಬ್ಬ ನಾಗರಿಕರು ಅವ್ರವ್ರ ಮಕ್ಕಳುಗಳಿಗೆ ಸಮಯ ಕೊಡೋದಕ್ಕೆ ಸಾಧ್ಯ. ಅದರಿಂದನೇ ಓಡ್ತಾರೆ, ವರ್ಷಾನುಗಟ್ಟಲೆ ಓಡ್ತಾರೆ, ಫೀಸ್ ಕಟ್ತಾರೆ, ಎಲ್ಲ ಮಾಡ್ತಾರೆ. ಬಟ್ ನಾವು ಆ ಸ್ಥಿತಿಲಿ ಇಲ್ಲ. ಆ ಒಂದು ಎರಡು ಸಾವಿರದ ಎಂಟನಲ್ಲಿ ನೀವು ಇವತ್ತು ದಿನ ಸಾವಿರಾರು ಸೈ ಲಕ್ಷಗಟ್ಟಲೆ ಸೈನಿಕರು ನಮ್ಮ ಕರ್ನಾಟಕದಲ್ಲಿ ಸೇವೆ ಸಲ್ಲಿಸಿದ್ದಾರೆ, ಮಾಜಿ ಸೈನಿಕರಿದ್ದಾರೆ. ದೇಶ ದೇಶಕ್ಕಾಗಿ ತ್ಯಾಗ ಬಲಿದಾನ ಮಾಡಿದ ಯೋಧರಿಗೆ, ಕುಟುಂಬಕ್ಕೆ ಇವತ್ತು ದಿನ ಅನ್ಯಾಯ ಆಗ್ತಿದೆ. ಇದನ್ನು ತಕ್ಷಣವೇ ಸರ್ಕಾರ ಗಮನ ಹರಿಸಿ, ನಾವೆಲ್ಲರಿಗೂ ಆಲ್ರೆಡಿ ಮನವಿ ಪತ್ರ ಕೊಟ್ಟಿದ್ದೀವಿ. ಈ ಸಮಯದಲ್ಲಿ ಬೇಗನೆ ತಕ್ಷಣವೇ ಸರ್ಕಾರ ನಮ್ಮ ಯೋಧರಿಗೆ ರಿಸರ್ವೇಷನ್ ಏನು ಮೀಸಲಾತಿ ಇದೆ, ಅಟ್ಲೀಸ್ಟ್ ತಕ್ಷಣಕ್ಕೆ ಐದು ಪರ್ಸೆಂಟ್ ಆದರೂ, ನಾವು ಹತ್ತು ಪರ್ಸೆಂಟ್ ಕೇಳ್ತಿದ್ದೀವಿ, ಐದು ಪರ್ಸೆಂಟ್ ಆದರೂ ತಕ್ಷಣವೇ ಜಾರಿ ಮಾಡಿ ನಮಗೆ ನ್ಯಾಯ ಕೊಡಿಸ್ಬೇಕು. ಮಕ್ಕಳಿಗೆ ದೇಶಕ್ಕಾಗಿ ತ್ಯಾಗ ಬಲಿದಾನ ಮಾಡೋ ಮೊದಲಿಗೆ ಎಲ್ಲರೂ ಅರ್ಥೈಸ್ಕೊಳ್ಬೇಕಿತ್ತು. ನಾವು ಫ್ಯಾಮಿಲಿ ಜೊತೆ ಇರಲ್ಲ, ಮಕ್ಕಳ ಜೊತೆ ಇರಲ್ಲ. ಅದನ್ನು ಒಂದು ಅರ್ಥೈಸ್ಕೊಂಡು ಪ್ರಾಕ್ಟಿಕಲಾಗಿ ಚಿಂತನೆ ಮಾಡಿ ನ್ಯಾಯ ಕೊಡಿಸೋದು ಆತ್ಮಸಾಕ್ಷಿಯಾಗಿ ಕೊಡಬೇಕು. ಸರ್ಕಾರ, ಮಂತ್ರಿಗಳು, ಅಧಿಕಾರಿಗಳು ಇದ್ರ ಕಡೆ ಗಮನ ಹರಿಸಿ ನ್ಯಾಯ ಒತ್ತು ಕೊಡಬೇಕು ಅಂತ ನಮ್ಮೆಲ್ಲ ಮಾಜಿ ಸೈನಿಕರ ಕುಟುಂಬದವರ ವತಿಯಿಂದ ನಾವು ಮನವಿ ಮಾಡ್ಕೊಳ್ತಿದ್ದೀವಿ ಸರ್.
ಅದರಿಂದ ಮಾಜಿ ಸೈನಿಕ ಮಕ್ಕಳು ಅರ್ಜಿಗಳು ಹೆಚ್ಚಾಗಿ ಸಿಇಟಿಗೆ ಅಂದಾಜು ಏಳು ಸಾವಿರ ಅರ್ಜಿ ಸಲ್ಲಿಸಿರೋದ್ರಿಂದ ಸರ್ಕಾರಿ ಆದೇಶದಲ್ಲಿ ಹಂಚಿಕೆಯಾಗಿರುವ ಸೀಟ್ ಮೆಟ್ರಿಕ್ ಅನ್ನು ಮತ್ತು ಕಾಲೇಜುಗಳನ್ನು ಸರಿಯಾಗಿ ತೋರಿಸಿರುವುದಿಲ್ಲ. ಮತ್ತು ತಾಂತ್ರಿಕ ಶಿಕ್ಷಣಕ್ಕೆ ಸರ್ಕಾರದ ಒಟ್ಟು ಐವತ್ತೊಂಬತ್ತು ಸಾವಿರದ ಆರ್ನೂರು ಸೀಟುಗಳನ್ನು ಅದರಲ್ಲಿ ಕೇವಲ ಎಲ್ಲ ವಿಷಯವಾಗುವಂತೆ ಮಾಜಿ ಸೈನಿಕರ ಮಕ್ಕಳಿಗೆ ನಾನು ಹೇಳಿದಾಗೆ ಮುನ್ನೂರ ಎರಡು ಸೀಟುಗಳನ್ನು ಮಾತ್ರ ಹಂಚಿಕೆಯಾಗಿರುತ್ತೆ. ಆದ್ರಿಂದ ಕರ್ತವ್ಯ ನಿರತ ಸೈನಿಕರ ಮತ್ತು ಮಾಜಿ ಸೈನಿಕರ ಮಕ್ಕಳಿಗೆ ವೈದ್ಯಕೀಯ ಶಿಕ್ಷಣ ಮತ್ತು ತಾಂತ್ರಿಕ ಶಿಕ್ಷಣ ಹಾಗೂ ಇನ್ನಿತರೆ ವರ್ಗಗಳ ಹಂಚಿಕೆ ಈವರೆಗೂ ಸಹ ಎಲ್ಲ ವಿಷಯಗಳನ್ನು ಒಟ್ಟು ಸೀಟುಗಳಲ್ಲಿ ಶೇಕಡ ಪ್ರತಿಷ್ಠಿತ ಐದು ಪರ್ಸೆಂಟ್ ಸೀಟುಗಳನ್ನ ಮಾತ್ರ ಶೈಕ್ಷಣಿಕ ವರ್ಷದಿಂದ ಹಂಚಿಕೆ ಮಾಡಿ ಮಾಜಿ ಸೈನಿಕರ ಮಕ್ಕಳ ಹಿತದೃಷ್ಟಿಯನ್ನ ಕಾಪಾಡಬೇಕು ಅಂತೇಳಿ ನಾನು ಮಾನ್ಯ ಘನ ಸರ್ಕಾರಕ್ಕೆ ವಿನಮ್ರತೆಯಿಂದ ಮಾಧ್ಯಮದ ಮೂಲಕ ಈ ಒಂದು ವಿಷಯವನ್ನ ಸರ್ಕಾರದ ಮಟ್ಟಕ್ಕೆ ತಾವೆಲ್ಲರೂ ಗಮನ ತರ್ತೀರಾ ಅಂತ ಹೇಳಿ ಈ ಒಂದು ಪ್ರೆಸ್ ಮೀಟ್ ಮೂಲಕ ನಾನು ಕೆಳಗಡೆಯಿಂದ ಕೇಳ್ಕೊಳ್ತೇನೆ.
ರಿಸರ್ವೇಷನ್ ಇದೆ ಟೆನ್ ಪರ್ಸೆಂಟ್ ಜಾಬು, ಅದನ್ನು ಕೂಡ ನಮ್ಮ ಮಾಜಿ ಸೈನಿಕರು ಸಿಕ್ತಿಲ್ಲ. ಹೋಗ್ಲಿ ಜಾಬ್ ಬೇಡಪ್ಪ, ನನ್ಗೆ ಜಾಬ್ ಮಾಡೋಕ್ಕಾಗಲ್ಲ ಅಂತ ಸರ್ಕಾರಿ ಜಮೀನ್ ಕೇಳಿದ್ರೆ ಅದಕ್ಕೆ ಅಪ್ಲೈ ಮಾಡೋಕೆ ಎರಡೇ ವರ್ಷ ಅಂತೆ. ಅದಾದ್ಮೇಲೆ ಇನ್ನು ಎರಡು ವರ್ಷಕ್ಕೆ ಸರ್ಕಾರ ಬಿದ್ದೋಗುತ್ತಾ, ನಾವು ಸುತ್ತೋಗ್ತೀವ. ಆ ಎರಡು ವರ್ಷ ಲಿಮಿಟ್ನ ದಯವಿಟ್ಟು ತೆಗೆದಾಕ್ಬೇಕು. ಜಾಬ್ ಇಮಿಡಿಯೇಟ್ ಆಗಿ ಟೆನ್ ಪರ್ಸೆಂಟ್ ರಿಸರ್ವ್ ಮಾಡಿ ಜಾಬ್ ಕೊಡಿ, ಇಲ್ಲ ಲ್ಯಾಂಡ್ ಕೊಡಿ. ಇಲ್ಲ ಲ್ಯಾಂಡ್ ಕೊಡೋಕ್ಕಾಗಲ್ಲ, ಎರಡು ವರ್ಷ ತೆಗೆದು ಬಿಸಾಕಿ. ಅದು ಬೇಡವಾ, ನಮ್ ಜಾಬು ಬೇಡಪ್ಪ, ಲ್ಯಾಂಡು ಬೇಡಪ್ಪ, ಸೈನಿಕ ಭವನ ಕಟ್ಕೊಳಕ್ ಒಂದು ಜಾಗ ಕೊಟ್ರಪ್ಪ ಅಂದ್ರೂ ಕೊಡ್ತಾ ಇಲ್ಲ.
ಎಲ್ಲ ಜಿಲ್ಲೆಯಲ್ಲೂ.
ಎಲ್ಲ ಜಿಲ್ಲೆಗಳಲ್ಲೂ ಒಂದೊಂದು ಒಂದ್ ಎಕರೆ ಕೊಟ್ರೆ ಸಾಕು, ನಿಮ್ ಜಾಗ ನಾವೇ ಕ್ರಿಯೇಟ್ ಮಾಡ್ಕೋತೀವಿ ಜಾಬ್ನ. ಅಲ್ಲಿ ತರಬೇತಿ ಕೇಂದ್ರಗಳು ಕಟ್ಕೋತೀವಿ, ಅಗ್ನಿವೀರ್ಗೆ ಟ್ರೈನಿಂಗ್ ಕೊಡ್ತೀವಿ. ನಾವು ಬೆಂಗಳೂರಲ್ಲಿ ಒಂದು ಗ್ರೌಂಡ್ ಸಿಗ್ತಲ್ಲ, ನಾವು ಪುಕ್ಸಟೆ ಅಗ್ನಿವೀರ್ ಟ್ರೈನಿಂಗ್ ಕೊಡ್ಬೇಕು, ಅಲ್ಲಿ ಹೋಗೋಕ್ ಮುಂಚೆ ಸೆಲೆಕ್ಟ್ ಬಂದು ಪ್ರಿಪೇರ್ ಮಾಡಿ ಕಳಿಸ್ಬೇಕು ಅಂತ ಗ್ರೌಂಡ್ ಹುಡುಕಿದ್ರೆ ಒಂದು ಗ್ರೌಂಡೇ ಸಿಗ್ತಾ ಇಲ್ಲ, ಎಲ್ಲಿ ಟ್ರೈನಿಂಗ್ ಕೊಡೋದು ನಾವು?
ಸರ್, ಯಾಕೆಂದ್ರೆ ನಮ್ಮ ಸೈನಿಕರು ಒಂದು ವೈಯಕ್ತಿಕ ಕೆಲಸ, ಸಮಾಜದ ದೇಶಕ್ಕೋಸ್ಕರ ತ್ಯಾಗ ಬಲಿದಾನ ಈ ಕೆಲಸಕ್ಕೆ, ಒಳ್ಳೆ ಕೆಲಸಕ್ಕೆ ಅಂತ ಬಂದಿದ್ದೀವಿ.
ಅಂತ ಒಂದ್ ಜಾಗ ನಮ್ಗೆ ಒದಗಿಸ್ಕೊಡಪ್ಪ.
ನಿಮ್ಮ ಸಹಾಯ ನಾವೇನು ಮಾಡೋಕ್ಕಾಗಲ್ಲ.